ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಷಣ್ಮುಖ ಮಹಾಸ್ವಾಮಿಗಳ ಒಂದು ವಚನವನ್ನು ನಾವು ನೋಡೋಣ. ಸೋಹಂ ಎಂದರೆ ಅಂತರಂಗದ ಗರ್ವ. ಸೋಹಂ ಎಂದರೆ ಅಂತರಂಗದ ಗರ್ವ. ಶಿವೋಹಂ ಎಂದರೆ ಬಹಿರಂಗದ ಅಹಂಕಾರ. ಶಿವೋಹಂ ಎಂದರೆ ಬಹಿರಂಗದ ಅಹಂಕಾರ. ಈ ಉಭಯ ಒಳಿದು ಈ ಉಭಯ ಒಳಿದು ದಾಸೋಹಂ ಎಂದೊಡೆ ಪರಮಪದವು. ದಾಸೋಹಂ ಎಂದೊಡೆ ಪರಮಪದವು. ಇದು ಕಾರಣ ಇದು ಕಾರಣ ಎನಗೆ ದಾಸೋಹಂ ಭಾವನೆ ಕರುಣಿಸಿ ಬದುಕಿಸೆಯ ಅಖಂಡೇಶ್ವರ. ಎನಗೆ ದಾಸೋಹ ಭಾವವನ್ನೇ ಕರುಣಿಸಿ ಬದುಕಿಸೆಯ ಅಖಂಡೇಶ್ವರ. ಇಲ್ಲಿ ಷಣ್ಮುಖ ಶಿವಯೋಗಿಗಳು ಏನು ಹೇಳ್ತಿದ್ದಾರೆ ಅಂದ್ರೆ, ಮತ್ತು ಇಲ್ಲಿ ದಾಸೋಹದ ಬ ಒಂದು ಮಹತ್ವವನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ದಾಸೋಹ ಅನ್ನೋದು ಎಷ್ಟು ಲಿಂಗಾಯತ ಧರ್ಮದಲ್ಲಿ ಶ್ರೇಷ್ಠವಾಗಿದ್ದು ಅನ್ನೋದನ್ನು ಈ ವಚನದಲ್ಲಿ ಅವರು ತಿಳಿಪಡಿಸ್ತಾ ಇದ್ದಾರೆ. ಸೋಹಂ ಎಂದರೆ ಅಂತರಂಗದ ಗರ್ವ. ಸೋಹಂ ಎಂದರೆ ಇಲ್ಲಿ ಅದ್ವೈತ ತತ್ವದಲ್ಲಿ ಅದ್ವೈತಿಗಳು ನಾನೇ ಪರಮಾತ್ಮ ಅಂತಾರೆ. ಸೋಹಂ ಅಂದರೆ ನಾನೇ ಪರಮಾತ್ಮ ಅಂತ ಹೇಳಿ ಅಂತರಂಗದಲ್ಲಿ ಅವರು ಅದನ್ನು ಹುದುಗಿಸ್ಕೊಂಡಿರ್ತಾರೆ. ಹಾಗೆ ಮುಂದೆ ಸೋಹಂ ಎಂದರೆ ಬಹಿರಂಗದ, ಶಿವೋಹಂ ಎಂದರೆ ಬಹಿರಂಗದ ಅಹಂಕಾರ. ನಾನೇ ಶಿವ ನಾನೇ ಶಿವ ಅಂತ ಹೇಳಿ ಹೇಳೋದು ಅದು ಶಿವಾದ್ವೈತ ತತ್ವವನ್ನು ಹೇಳ್ತಾರಲ್ಲ ಅವರು. ಅವರು ಅದ್ವೈತಿಗಳು ನಾನು ಬ್ರಹ್ಮ, ನಾನು ದೇವರು ಅಂತ ಹೇಳಿ ಅವರು ಅಂತ ಅಂತರಂಗದಲ್ಲಿ ಅವರು ಹುದುಗಿಸ್ ಹುದುಗಿಸ್ಕೊಂಡಿರ್ತಾರೆ, ಗರ್ವ ಪಡ್ತಿರ್ತಾರೆ. ಆದರೆ ಇಲ್ಲಿ ಶಿವೋಹಂ ಅಂತ ಹೇಳಿ ನಾನೇ ದೇವ ಅನ್ನೋದನ್ನು ಈ ಶಿವಾದ್ವೈತದವರು ಇಲ್ಲಿ ಅದನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಷಣ್ಮುಖ ಶಿವಯೋಗಿಗಳು ಇವು ಎರಡು ನನಗೆ ಬೇಡ ಅಂತಾರೆ ಅವರು. ಸೋಹಮ್ಮು ಬೇಡ, ಶಿವೋಹಮ್ಮು ಬೇಡ, ಈ ಉಭಯವನ್ನು ಅಳಿದು ಇವು ಎರಡನ್ನು ನಾನು ಅಳಿಬೇಕು, ಇವನ್ನ ಬಿಡಬೇಕು, ಇವನ್ನ ತಿರಸ್ಕಾರ ಮಾಡಬೇಕು. ಹಾಗಾದರೆ ಏನು ಅಳವಡಿಸ್ಕೋಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ದಾಸೋಹ ಎಂದೊಡೆ ಪರಮಪದವು.
ಇಲ್ಲಿ ದಾಸೋಹ ಅನ್ನೋದೇನೈತಲ್ಲ, ಭಾಳ ಒಂದು ಶ್ರೇಷ್ಠವಾದಂಥ ಶರಣರು ಕೊಟ್ಟಂಥ ನಮಗೆ ಒಂದು ಕೊಡುಗೆ ಅದು. ಇಲ್ಲಿ ಮತ್ತೆ ದಾಸೋಹದಲ್ಲಿ ಕೊಡುವವನು ಏನಾಗಿರ್ತಾನಂದರೆ ಅಲ್ಲಿ ಕಿಂಕರನಾಗಿರ್ತಾನೆ. ಈ ತೆಗೆದುಕೊಳ್ಳುವಂಥ ಒಂದು ಸಮಾಜ, ಒಂದು ಪ್ರಪಂಚ ಏನಿದೆಯಲ್ಲ ಅದು ಶಿವ ಶಂಕರಾಗಿರ್ತಾನೆ. ಅದಕ್ಕೆ ಅಲ್ಲಿ ನಾನು ಶಿವ, ನಾನು ಪರಮಾತ್ಮ ಅನ್ನುವಂಥ ಒಂದು ಹಮ್ಮನ್ನು ಬಿಟ್ಟು ಇಲ್ಲಿ ನಾನು ಕಿಂಕರ, ನಾನು ಸೇವಕ, ಉಳಿದದ್ದೆಲ್ಲ ಪರಮಾತ್ಮನ ಒಂದು ಚೇತನ, ಪರಮಾತ್ಮನ ಒಂದು ಇರುವು ಅನ್ನೋದೇನೈತಲ್ಲ ಇದು ದಾಸೋಹ ಭಾವ. ಹಾಗೆ ಈ ದಾಸೋಹ ಮಾಡಿದರೆ ಅಲ್ಲಿ ಏನಾಗ್ತದೆ ಅಂದರೆ ಪರಮ ಪದವು ಅಂತಾರೆ, ಒಂದು ಉತ್ತಮವಾದ ಒಂದು ಪದವಿ ಸಿಕ್ಕಂಗೆ ಅದು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಇದು ಕಾರಣ ಎನಗೆ ದಾಸೋಹ ಭಾವವನ್ನೇ ಕರುಣಿಸಿ ಬದುಕಿಸಯ್ಯ ಅಖಂಡೇಶ್ವರ. ಅದಕ್ಕೋಸ್ಕರ ನನಗೆ ಅಲ್ಲಿ ಸೋಹಮ್ಮು ಬೇಡ, ಸಿಹೋಹಮ್ಮು ಬೇಡ, ನಾನು ದಾಸೋಹಂ ದಾಸೋಹ ಭಾವವನ್ನು ನನಗೆ ಕರುಣಿಸು, ಕರುಣಿಸಿ ನನ್ನ ಮತ್ತೇನು ಹೇಳ್ತಾರೋ ಬದುಕಿಸಯ್ಯ ಅಂತ ಕೇಳ್ತಾರೆ ಅವರು. ನನ್ನ ಬದುಕಿಸು, ದಾಸೋಹ ಮಾಡುವ ರೀತಿಯಲ್ಲಿ ನನ್ನ ಬದುಕಿಸು ಅಂಥೇಳಿ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಅವರು ಮೊರೆ ಇಡ್ತದಾರೆ. ಅದಕ್ಕೆ ಇಲ್ಲಿ ನಮ್ಮ ಒಂದು ಲಿಂಗಾಯತ ಧರ್ಮದಲ್ಲಿ ಸೋಹಮ್ಮು ಇಲ್ಲ, ಸಿಹೋಹಮ್ಮು ಇಲ್ಲ, ದಾನ ಇಲ್ಲ, ನಮ್ಮಲ್ಲಿರೋದು ಕೇವಲ ದಾಸೋಹ. ಅದಕ್ಕೋಸ್ಕರ ದಾಸೋಹ ಅನ್ನೋದೇನೈತಲ್ಲ ಒಂದು ಶ್ರೇಷ್ಠವಾಗಿದ್ದು, ಇಲ್ಲಿ ನಾವು ಏರಿಗೆ ಏನೇ ಒಂದು ಕೊಟ್ಟರೂ ಸಹಿತ ಅಲ್ಲಿ ಕಿಂಕರ ಭಾವದಿಂದ ಕೊಡೋದೇನೈತಲ್ಲ ಅದು ದಾಸೋಹ. ಅಲ್ಲಿ ಅವರು ತೆಗೆದುಕೊಳ್ಳೋರು ಅವರು ಶಂಕರರು, ಅವರು ಒಡೆಯರು, ನಾವು ಸೇವಕರು. ಈ ಒಂದು ಮಹತ್ತತ್ವವನ್ನು ಕೊಟ್ಟಂಥ ಲಿಂಗಾಯತ ಧರ್ಮದ ಈ ದಾಸೋಹ ಭಾವದ ಒಂದು ಮರ್ಮ, ಅದರ ಒಂದು ಘನತೆ ನಮಗೆ ತಿಳಿಬೇಕಾಗಿತ್ತಂತ ಕೇಳಿದಾಗ ನಾವು ಮತ್ತೆ ಅಲ್ಲೇನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಈ ದಾಸೋಹ ಭಾವದ ಒಂದು ಪರಿಕಲ್ಪನೆ ನಮಗೆ ತಿಳಿತಾ ಇದೆ, ಅದರ ಜ್ಞಾನ ನಮಗೆ ಆಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.